ಅತಿಥಿ ಉಪನ್ಯಾಸಕರಿಗೆ ಸಿಹಿ ಸುದ್ದಿ, ಹಾಲಿ ಕೆಲಸಿರುವ ಕಾಲೇಜುಗಳಲ್ಲೇ ಅವರು ಮುಂದುವರಿಯಬಹುದು.
ಹಾಲಿ ಕೆಲಸ ಕೆಲಸ ಮಾಡುತ್ತಿರುವ.
ಪ್ರೀತಿಯ ವೀಕ್ಷಕರೇ ಹಾಗೂ ಸ್ನೇಹಿತರೆ, ನಾನು ನಿಮ್ಮ ಡಾಕ್ಟರ್ ಬಸವರಾಜ ಕೆಬಿ ಮತ್ತೊಮ್ಮೆ ಜ್ಞಾನದೀವಿಗೆ ಚಾನಲ್ಗೆ ಸ್ವಾಗತ ಸುಸ್ವಾಗತ. ಮತ್ತೊಂದು ಇನ್ಫಾರ್ಮೇಟಿವ್ ವಿಡಿಯೋ ಜೊತೆ ನಿಮ್ಮೊಟ್ಟಿಗೆ ಬಂದಿದ್ದೀನಿ. ರಾಜ್ಯದ ನಾನೂರ ಮೂವತ್ತು ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜುಗಳಲ್ಲಿ ಹತ್ತು ಸಾವಿರದ ಆರುನೂರಷ್ಟು ಅತಿಥಿ ಉಪನ್ಯಾಸಕರು ಕೆಲಸವನ್ನು ಮಾಡ್ತಾ ಇದ್ದಾರೆ. ಇವರೆಲ್ಲರೂ ಕೂಡ ಎರಡ್ ಸಾವಿರದ ಇಪ್ಪತ್ತ್ ಮೂರು ಇಪ್ಪತ್ನಾಲ್ಕನೇ ಸಾಲಿನಲ್ಲಿ ಹತ್ತು ತಿಂಗಳನ್ನ ತುಂಬಿಸಿದ್ದಾರೆ. ಅವ್ರಿಗೆ ಆಗಸ್ಟ್ ಐದರಂದು ಒಂದು ಸರ್ಕ್ಯುಲರ್ ನ ಕೊಟ್ಟು ಆಗಸ್ಟ್ ಏಳರಂದು ಬಿಡುಗಡೆಗೊಳಿಸಿದ್ದಾರೆ. ಅಂದ್ರೆ ಮತ್ತೊಮ್ಮೆ ಅವರು ಕೌನ್ಸಿಲಿಂಗ್ ನ ಅಟೆಂಡ್ ಮಾಡಬೇಕು ಅನ್ನೋ ಸುದ್ದಿ ಇತ್ತು. ಆದ್ರೆ ಆಗಸ್ಟ್ ಹದಿನೈದು ಪ್ರಜಾವಾಣಿ ಪತ್ರಿಕೆಯಲ್ಲಿ ಒಂದು ಮಾಹಿತಿ ಬಂದಿದೆ. ಅದರ ಪ್ರಕಾರ ಅತಿಥಿ ಉಪನ್ಯಾಸಕರು ಹಾಲಿ ಕಾಲೇಜುಗಳಲ್ಲೇ ಮುಂದುವರಿಬಹುದು. ಏನ್ ಈ ವಿಚಾರ, ಹೇಗೆ, ಕೌನ್ಸಿಲಿಂಗ್ ಇಲ್ವಾ? ಈ ವಿಚಾರವನ್ನ ತಿಳ್ಕೋಬೇಕು ಅಂತ ಹೇಳಿದ್ರೆ ಈ ವಿಡಿಯೋನ ಸ್ಕಿಪ್ ಮಾಡ್ದೇನೆ ಕೊನೆವರೆಗೆ ನೋಡಿ, ಬಹಳ ಇಂಪಾರ್ಟೆಂಟ್. ಅದಕ್ಕೂ ಮುನ್ನ ನೀವೇನಾದ್ರು ಫಸ್ಟ್ ಟೈಮ್ ನನ್ನ ಚಾನಲ್ ಬಂದು ವಿಡಿಯೋ ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೂ ನೀವು ನಾನ್ ಮಾಡ್ತಕ್ಕಂತ ಎಲ್ಲ ಇನ್ಫಾರ್ಮೇಟಿವ್ ವಿಡಿಯೋಗಳನ್ನ ತಕ್ಷಣದಲ್ಲಿ ನೋಡ್ಬೇಕು ಅಂತ ಹೇಳಿದ್ರೆ ಪಕ್ಕದಲ್ಲೇ ಇರೋ ಬೆಲ್ ಬಟನ್ ಕ್ಲಿಕ್ ಮಾಡಿ ಆಲ್ ಅಂತ ಸೆಲೆಕ್ಟ್ ಮಾಡ್ಕೊಳ್ಳಿ. ಒಂದು ವಿಚಾರನ ನಿಮ್ ಜೊತೆ ಹಂಚ್ಕೊಳ್ಳೇಬೇಕು. ಅದೇನಪ್ಪಾ ಅಂತ ಹೇಳಿದ್ರೆ, ಎಷ್ಟೋ ಜನ ವ್ಯೂವರ್ಸ್ ನನ್ನ ವಿಡಿಯೋಗಳನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ದೇನೆ ನೋಡ್ತಾ ಇದ್ದೀರಾ. ಆ ದಿಶೆಯಿಂದಾಗಿ ತಮ್ಮಲ್ಲಿ ರಿಕ್ವೆಸ್ಟ್ ಏನಂತ ಹೇಳಿದ್ರೆ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನನ್ನ ವಿಡಿಯೋಗಳನ್ನ ನೋಡಿ. ನೀವು ಹಾಗೆ ಮಾಡೋದ್ರಿಂದ ನಾನ್ ಮಾಡ್ತಕ್ಕಂತ ಎಲ್ಲ ವಿಡಿಯೋಗಳು ನಿಮ್ಗೆ ತಕ್ಷಣದಲ್ಲಿ ಬಂದು ತಲುಪ್ತವೆ, ಅಪ್ಡೇಟ್ ಎಲ್ಲ ಸಿಗ್ತವೆ. ಮಾಡ್ಕೊಳ್ತೀರಾ ಅಂತ ಅನ್ಕೊಳ್ತಾ ಇವತ್ತಿನ ವಿಡಿಯೋನ ಆರಂಭ ಮಾಡ್ತಾ ಇದ್ದೀನಿ. ಬನ್ನಿ ವಿಡಿಯೋಕ್ಕೆ ಹೋಗೋಣ. ಪ್ರೀತಿಯ ವೀಕ್ಷಕರೇ, ರಾಜ್ಯದ ನಾನೂರ ಮೂವತ್ತು ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜುಗಳಲ್ಲಿ ಕೆಲಸ ಮಾಡ್ತಾ ಇರತಕ್ಕಂತಹ ಅತಿಥಿ ಉಪನ್ಯಾಸಕರಿಗೆ ಒಂದು ಸಿಹಿ ಸುದ್ದಿ ಬಂದಿದೆ. ಅದೇನಪ್ಪಾ ಅಂತ ಹೇಳಿದ್ರೆ, ಆಗಸ್ಟ್ ಏಳರಂದು ಎಲ್ಲ ಅತಿಥಿ ಉಪನ್ಯಾಸಕರು ಕಾಲೇಜುಗಳಿಂದ ಬಿಡುಗಡೆಗೊಂಡಿದ್ರು. ಆ ನಂತರದಲ್ಲಿ ಕೌನ್ಸಿಲಿಂಗ್ ನಡೆಯುತ್ತಾ ಅಥವಾ ಅದೇ ಕಾಲೇಜುಗಳಲ್ಲಿ ನಾವು ಕಂಟಿನ್ಯೂ ಆಗ್ಬೋದಾ, ಈ ಗೊಂದಲಕ್ಕೆ ಇತ್ತು. ಇಂತಹ ಸಂದರ್ಭದಲ್ಲಿ ಉನ್ನತ ಶಿಕ್ಷಣ ಇಲಾಖೆ ಹಲವಾರು ಚರ್ಚೆಗಳನ್ನ ಮಾಡಿ ಆಗಸ್ಟ್ ಹದಿನೈದರಂದು ಒಂದು ಪೇಪರ್ ಸ್ಟೇಟ್ಮೆಂಟ್ ಕೊಟ್ಟಿದೆ. ಆ ಪೇಪರ್ ಸ್ಟೇಟ್ಮೆಂಟ್ ಪ್ರಕಾರ ಹಾಲಿ ಇರ್ತಕ್ಕಂತಹ ಅತಿಥಿ ಉಪನ್ಯಾಸಕರು ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿಗೆ ಮುಂದುವರಿಯಬಹುದು ಅಂತಕ್ಕಂಥದ್ದನ್ನ ಹೇಳಿದ್ದಾರೆ. ಹಾಗಾದ್ರೆ ಓ ಏನಾದ್ರೂನು ಬೇರೆ ಚೇಂಜ್ ಮಾಡ್ಬೇಕು ಅಂತಕ್ಕಂಥವ್ರ ಕತೆ ಏನು, ಅಥವಾ ಹೊಸದಾಗಿ ಬರ್ಬೇಕಾದವರ ಕತೆ ಏನು ಅಂತ ನೋಡೋದಾದ್ರೆ, ಹೊಸದಾಗಿ ಬರೋರ್ಗೆ ಮತ್ತೆ ಬೇರೆ ಕಾಲೇಜುಗಳಲ್ಲಿ ಚೇಂಜ್ ಆಗ್ತಕ್ಕಂಥವ್ರಿಗೆ ಕೌನ್ಸಿಲಿಂಗ್ ಅಟೆಂಡ್ ಮಾಡ್ಬೋದು. ಹಾಗಾದ್ರೆ ಕೌನ್ಸಿಲಿಂಗ್ ಕರೀತಾರಾ? ಎಸ್, ಕೌನ್ಸಿಲಿಂಗ್ ನ ಕರೀತಾರೆ. ನೀವು ಅಪ್ಲಿಕೇಶನ್ ಹಾಕುವ ಸಂದರ್ಭದಲ್ಲಿ ಹಾಲಿ ಇರುವ ಕಾಲೇಜುಗಳಲ್ಲೇ ನೀವೇನಾದ್ರು ಉಳ್ಕೊಳ್ತೀನಿ ಅಂತಕ್ಕಂಥ ಮನ್ಸಿದ್ರೆ ನೀವು ಅಲ್ಲಿ ಒಂದು ಆಪ್ಷನ್ಸ್ ಇರುತ್ತೆ, ಹಾಲಿ ನಾವು ಅಲ್ಲೇ ಉಳ್ಕೊಳ್ತೀವಿ ಅಂತ. ಅಂತ ಒಂದು ಆಪ್ಷನ್ಸ್ ನ ನೀವು ಸೆಲೆಕ್ಟ್ ಮಾಡ್ಕೊಂಡ್ರೆ ಹಾಲಿ ಇರುವ ಕಾಲೇಜ್ಗಳಲ್ಲೇ ನೀವು ಕಂಟಿನ್ಯೂ ಆಗ್ಬೋದು. ಇನ್ನುಳಿದಂತೆ ಹೊಸಬರು ಬೇರೆ ಕಡೆ ಹೋಗ್ತಕ್ಕಂಥವ್ರು ಅಪ್ಲೈ ಮಾಡ್ಕೋಬಹುದು, ಕೌನ್ಸಿಲಿಂಗ್ ನ ಅಟೆಂಡ್ ಮಾಡ್ಬೋದು. ಹಾಗಾದ್ರೆ ಇಲ್ಲಿ ಒಂದು ಪ್ರಶ್ನೆ ಉದ್ಭವ ಆಗುತ್ತೆ, ಹಾಲಿ ಇರ್ತಕ್ಕಂಥವ್ರು ಬೇರೆ ಕಾಲೇಜುಗಳಿಗೆ ಹೋಗುವಂತ ಸಂದರ್ಭದಲ್ಲಿ ಅಲ್ಲಿ ವರ್ಕ್ ಲೋಡ್ ಇರುತ್ತಾ ಅಂತಕ್ಕಂಥದ್ದು. ಹಾಗಾದ್ರೆ ಇಲ್ಲಿ ನಮಗೆ ಕ್ಲಾರಿಟಿ ಸಿಗುತ್ತೆ. ಹೇಳಿದ್ದಾರೆ, ಅಲ್ಲಿ ವರ್ಕ್ ಲೋಡ್ ಇದ್ರೆ ನೀವು ಆ ಕಾಲೇಜನ್ನ ಸೆಲೆಕ್ಟ್ ಮಾಡ್ಕೋಬಹುದು. ಅಲ್ಲಿ ವರ್ಕ್ ಲೋಡ್ ಇಲ್ಲ, ಇಲ್ಲೂ ನೀವು ತೆಗೆದುಕೊಂಡಿಲ್ಲ ಅಂತ ಹೇಳಿದ್ರೆ ಸಿಗಲ್ಲ. ಆ ದಿಸೆಯಿಂದಾಗಿ ನೀವು ಆದ್ಯತೆಯನ್ನ ಹಾಲಿ ಕಾಲೇಜುಗಳಲ್ಲಿ ಕೊಡ್ತೀರಾ ಅಥವಾ ಬೇರೆ ಕಾಲೇಜ್ಗೆ ನೀವು ಹೋಗ್ತಾ ಇದ್ದೀರಾ, ಅದನ್ನ ನೋಡ್ಕೊಂಡು ಒಂದು ಕ್ಲಾರಿಟಿಯಲ್ಲಿ ಅಪ್ಲೈ ಮಾಡಿ ಕೌನ್ಸಿಲಿಂಗ್ ನ ಅಟೆಂಡ್ ಮಾಡ್ಬೇಕಾಗತ್ತೆ. ಇನ್ನು ಉಳಿದಂತೆ ಹೊಸಬರು ಬರ್ಲಿಕ್ಕೆ ಏನ್ ಮಾನದಂಡ ಅನ್ನೋದನ್ನ ನೋಡೋದಾದ್ರೆ, ಯಥಾಸ್ಥಿತಿ ಹೊಸಬರು ಅಪ್ಲೈ ಮಾಡ್ತಾರೆ. ಅವರ ಕ್ವಾಲಿಫಿಕೇಶನ್ ತಕ್ಕನಾಗಿ ಒಂದು ರ್ಯಾಂಕ್ ಲಿಸ್ಟ್ ಅನ್ನ ಮಾಡುತ್ತೆ ಕಾಲೇಜು ಶಿಕ್ಷಣ ಇಲಾಖೆ. ಆ ನಂತರದಲ್ಲಿ ಕೌನ್ಸಿಲಿಂಗ್ ನ ಕರೀತಾರೆ. ಆ ಕೌನ್ಸಿಲಿಂಗ್ ನಲ್ಲಿ ಏನು ಪರ್ಮನೆಂಟ್ faculty ಇದ್ದಾರೋ ಅವರ ಕಾರ್ಯಭಾರಕ್ಕಿಂತ ಇನ್ನೂ ಕೂಡ ಉಳಿಕೆ ಇದ್ರೆ ಅಂಥ ಒಂದು ಕಾರ್ಯಭಾರಕ್ಕೆ ಮಾತ್ರ ಅತಿಥಿ ಉಪನ್ಯಾಸಕರನ್ನ ನೇಮಿಸ್ಕೊಳ್ಳಲಾಗುತ್ತೆ. ಇದು ಗೊತ್ತಿದ್ದ ವಿಚಾರ. ಹೊಸಬರಿಗೆ ಆ ಸಂದರ್ಭದಲ್ಲಿ ಮಾತ್ರ ಅವಕಾಶ ಸಿಗುತ್ತೆ. ಅಲ್ಲಿ ಕಾರ್ಯಭಾರ ಇಲ್ಲ ಅಂತ ಹೇಳಿದ್ರೆ ಸಿಗೋದಿಲ್ಲ. ಇದು ನೋಡ್ಕೊಂಡು ಹೊಸಬರು ಆ ಕೌನ್ಸಿಲಿಂಗ್ ನ ಅಟೆಂಡ್ ಮಾಡಿ ಕಾರ್ಯಭಾರವನ್ನ ಆಯ್ಕೆ ಮಾಡ್ಕೊಂಡು ಆಯಾಯ ಕಾಲೇಜ್ಗಳಿಗೆ ಹೋಗ್ಬೇಕಾಗತ್ತೆ. ಆದ್ರೆ ಒಂದು ಸುದ್ದಿಯನ್ನ ಆಲ್ರೆಡಿ ಕಾಲೇಜು ಶಿಕ್ಷಣ ಇಲಾಖೆ ಕೊಟ್ಟಿದೆ. ಏನು ಸಾವಿರದ ಇನ್ನೂರ ನಲವತ್ತೆರಡು ಪೋಸ್ಟ್ಗಳು ಆಲ್ರೆಡಿ ತುಂಬಬೇಕಾಗಿವೆ, ಅವುಗಳನ್ನ ನಾವು ತುಂಬಿಕೊಳ್ತಾ ಇದ್ದೀವಿ. ಕೆಲವೇ ತಿಂಗಳುಗಳಲ್ಲಿ ಅದನ್ನ ಕಂಪ್ಲೀಟ್ ಮಾಡ್ತೀವಿ. ಕಂಪ್ಲೀಟ್ ಆದ್ಮೇಲೆ ವರ್ಕ್ ಲೋಡ್ ಏನಿರುತ್ತೋ ಅಂಥವರಿಗೆ ಹೊಸದಾಗಿ ಕಾರ್ಯಭಾರಗಳು ಸಿಗ್ತವೆ. ಜೊತೆಗೆ ಆಲ್ರೆಡಿ ಈ ಟ್ರಾನ್ಸ್ಫರ್ ಕೇಸ್ಗಳು ನಡೀತಾ ಇದಾವೆ, ಈ ಒಂದು ಹೊಸದಾಗಿ ಅಪಾಯಿಂಟ್ ಆಗ್ತಾ ಇದ್ದವ್ರು ಬರ್ತಾ ಇದ್ದಾರೆ, ಅವೆಲ್ಲವೂ ಕೂಡ ಫಿಲ್ ಆಗಿ ಆನಂತರದಲ್ಲಿ ಕಾರ್ಯಭಾರ ಉಳಿದುಕೊಂಡ್ರೆ ಮಾತ್ರ ಆ ಒಂದು ಅತಿಥಿ ಉಪನ್ಯಾಸಕರು ಅಲ್ಲಿ ಉಳ್ಕೋಬಹುದು. ಏನಾದ್ರೂ ಅಲ್ಲಿ ಕಾರ್ಯಭಾರ ಇಲ್ಲ ಅಂತ ಹೇಳಿದ್ರೆ ಒಂದು ಮುಚ್ಚಳಿಕೆಯನ್ನ ಮೊದಲೇ ಬರ್ಕೊಟ್ಟಲಾಗಿರುತ್ತೆ. ಆ ದಿಶೆಯಿಂದಾಗಿ ಆ ಮುಚ್ಚಳಿಕೆಯ ಪ್ರಕಾರ ಕಾರ್ಯಭಾರ ಇಲ್ಲದೆ ಇದ್ರೆ ಹೊರಗೆ ಬರ್ಬೇಕು, ಕಾರ್ಯಭಾರ ಇರುವ ಕಾಲೇಜುಗಳನ್ನ ಆಯ್ಕೆ ಮಾಡ್ಕೊಂಡು ಹೋಗ್ಲಿಕ್ಕೆ ಅವಕಾಶ ಇದೆ. ಅದನ್ನ ಕಾಲೇಜು ಶಿಕ್ಷಣ ಇಲಾಖೆ ಮಾಡಿಕೊಟ್ಟಿದೆ. ಮತ್ತೊಂದು ವಿಚಾರವನ್ನ ಹೇಳಿದೆ, ಕೆಲವು ಯೂನಿವರ್ಸಿಟಿಗಳಲ್ಲಿ ಇನ್ನೂ ಕೂಡ ಈ ಒಂದು ಸೆಮಿಸ್ಟರ್ ಎಂಡ್ ಆಗಿಲ್ಲ, ಅದು second, fourth, six semester end ಆಗಿಲ್ಲ. ಅಲ್ಲಿ ಏನ್ ಮಾಡ್ತಾ ಇದ್ದಾರೆ ಅತಿಥಿ ಉಪನ್ಯಾಸಕರು ಅನ್ನೋದನ್ನ ನೀವು ನೋಡೋದಾದ್ರೆ ಅದಕ್ಕೂ ಒಂದು ಕ್ಲಾರಿಟಿಯನ್ನ ಕೊಟ್ಟಿದೆ. ಆಲ್ರೆಡಿ ಅವ್ರಿಗೆ ಎಂಟನೇ ತಾರೀಕಿಂದ ರೀಜಾಯ್ನ್ ಆಗ್ಬೋದು ಅಂತ ಹೇಳಿತ್ತು. ಅಂಥವ್ರು ಆಲ್ರೆಡಿ ಜಾಯ್ನ್ ಆಗಿದ್ದಾರೆ, ಅವರು ಮತ್ತೆ ಕೌನ್ಸಿಲಿಂಗ್ ನ ಅಟೆಂಡ್ ಮಾಡುವ ಅವಶ್ಯಕತೆ ಏನೋ ಇರಲ್ಲ. ಒಂದು ವೇಳೆ ಅವ್ರೇನಾದ್ರೂ ಚೇಂಜ್ ಮಾಡ್ಬೇಕು ಕಾಲೇಜ್ನ ಅಂತ ಮನ್ಸಿದ್ರೆ ಮಾತ್ರ ಅಟೆಂಡ್ ಮಾಡ್ಬೋದು, ಇಲ್ಲ ಅಂತ ಹೇಳಿದ್ರೆ ಅವರು ಅಟೆಂಡ್ ಮಾಡುವ ಅವಶ್ಯಕತೆ ಇಲ್ಲ ಅಂತಕ್ಕಂಥದ್ದನ್ನು ಕೂಡ ಒಂದು ಕ್ಲಾರಿಟಿಯನ್ನ ಕೊಟ್ಟಿದೆ. ಪ್ರೀತಿಯ ವೀಕ್ಷಕರೇ, ಅತಿಥಿ ಉಪನ್ಯಾಸಕರು ಎಷ್ಟೋ ಸಂದರ್ಭದಲ್ಲಿ ಈ ಕೌನ್ಸಿಲಿಂಗ್ ನ ಅಟೆಂಡ್ ಮಾಡಿ ಬರುವಷ್ಟರಲ್ಲಿ ಎಷ್ಟೋ ದಿನಗಳಾಗ್ತಾ ಇತ್ತು, ತಿಂಗಳಾರ್ಗಟ್ಲೆ ಆಗ್ಬಿಡೋದು. ಅಂತಹ ಸಂದರ್ಭದಲ್ಲಿ ಅವರಿಗೆ ಸ್ಯಾಲ್ರಿಯೂ ಕೂಡ ಇರ್ತಾ ಇರ್ಲಿಲ್ಲ. ಈ ಒಂದು ಕೌನ್ಸಿಲಿಂಗ್ ಇಲ್ಲದೆ ಇರೋದ್ರಿಂದ ಆ ಸ್ಯಾಲ್ರಿಯೂ ಕೂಡ ಎಲ್ಲೋ ಒಂದ್ ಕಡೆ ಬೇಗ ಸಿಗುವಂತ ಒಂದು ಅವಕಾಶ ಇದೆ. ಯಾಕಂತ ಹೇಳಿದ್ರೆ ಈ ಕೌನ್ಸಿಲಿಂಗ್ ಜಂಜಾಟದಿಂದ ಬೇಗ ಕಾಲೇಜುಗಳಿಗೆ ಹೋಗಿ ರಿಪೋರ್ಟ್ ಆಗಿ ಅಲ್ಲಿಂದ ಸ್ಯಾಲ್ರಿ ಅವ್ರಿಗೆ ಅಪ್ಲೈ ಆಗುತ್ತೆ. ಇದು ಕೂಡ ಒಳಿತಾದಂತ ವಿಚಾರ. ಜೊತೆಗೆ ಹೊಸಬರಿಗೂ ಕೂಡ ಅವಕಾಶ ಇರೋದ್ರಿಂದ ಅವ್ರಿಗೂ ಕೂಡ ಒಂದು ಒಳಿತಾದಂತ ವಿಚಾರ. ಏನೇ ಆಗ್ಲಿ, ಅತಿಥಿ ಉಪನ್ಯಾಸಕರಿಗೆ ಒಂದು ಒಳ್ಳೆ ಸುದ್ದಿಯನ್ನ ಸರ್ಕಾರ ಕೊಟ್ಟಿದೆ.
ಕಾಲೇಜು ಶಿಕ್ಷಣ ಇಲಾಖೆ ಅದನ್ನ ಅನೌನ್ಸ್ ಮಾಡಿಕೊಟ್ಟಿದೆ. ಆ ವಿಚಾರವನ್ನ ನಿಮ್ಗೆ ಮುಟ್ಟಿಸ್ಬೇಕಾಗಿತ್ತು, ಇವತ್ತು ಮುಟ್ಸಿದೀನಿ. ನಿಮ್ಗೆ ಈ ವಿಡಿಯೋ ಇಷ್ಟ ಆಗಿರುತ್ತೆ ಅಂತ ಅನ್ಕೋತೀನಿ. ಒಂದು ಲೈಕ್ ಮಾಡಿ ಸಪೋರ್ಟ್ ಮಾಡ್ತಾ ಇರಿ. ನಾನು ಈ ರೀತಿಯಾದ ಇನ್ಫಾರ್ಮೇಟಿವ್ ವಿಡಿಯೋಗಳನ್ನ ಹೆಚ್ಚು ಹೆಚ್ಚು ನಿಮ್ಗೆ ತಲುಪಿಸಲು ಸಾಧ್ಯ ಆಗುತ್ತೆ. ಹಾಗೂ ಈ ವಿಡಿಯೋ karnataka ದ ಹಲವಾರು ಆಕಾಂಕ್ಷಿಗಳಿಗೆ ಬೇಕಾಗುತ್ತೆ, ದಯಮಾಡಿ ಶೇರ್ ಮಾಡಿ ಅಂತ ಕೇಳ್ಕೊಳ್ತಾ, ಜೊತೆಗೆ ನಿಮ್ಗೆ ಈ ವಿಡಿಯೋ ಏನ್ ಅನ್ನಿಸ್ತು ಮತ್ತೆ ಯಾವ ರೀತಿಯಾದ ಮಾಹಿತಿ ನಿಮ್ಗೆ ಬೇಕಾಗುತ್ತೆ ಕಾಮೆಂಟ್ ಮಾಡಿ ತಿಳಿಸಿ ಅಂತ ಕೇಳ್ಕೊಳ್ತಾ ಇವತ್ತಿನ ಇನ್ಫಾರ್ಮೇಟಿವ್ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಮತ್ತೊಂದು ಈ ರೀತಿಯಾದ ವಿಡಿಯೋ ಜೊತೆ ನಿಮ್ಮೊಟ್ಟಿಗೆ ಬರ್ತೀನಿ. ಅಲ್ಲಿವರೆಗೆ thank you one and all, love you all.